ದ್ರಾಕ್ಷಿನ ತಂದಾಗ ಹುಳಿ ಇದ್ದರೆ ಅಥವಾ ಈ ಹಬ್ಬಗಳಲ್ಲಿ ತಂದಾಗ ಏನಾದರೂ ಯಾರು ತಿಂತಾ ಇಲ್ಲ ಅನ್ನೋ ಟೈಮಲ್ಲಿ ನೀವು ಈ ರೀತಿಯಾಗಿ ಒಣದ್ರಾಕ್ಷಿಯಾಗಿ ರೆಡಿ ಮಾಡ್ಕೋಬೋದು. ಈಗಂತೂ ದ್ರಾಕ್ಷಿ ಸೀಸನ್ ಆಗಿರೋದ್ರಿಂದ ತುಂಬ ಕಡಿಮೆಗೆ ಸಿಗುತ್ತಲ್ವ, ಕೆಜಿ 60 ರೂಪಾಯಿಂದ 70 ರೂಪಾಯಿವರೆಗೂ ಇದೆ. ಹಾಗಾಗಿ ನೀವು ಅರ್ಧ ಕೆಜಿ ದ್ರಾಕ್ಷಿ ತಂದರೆ ನಿಮಗೆ ಈಸಿಯಾಗಿ ಕಾಲು ಕೆಜಿ ಆಗುವಷ್ಟು ಒಣದ್ರಾಕ್ಷಿಗಳು ಸಿಗ್ತವೆ. ಸೊ ಮೊದಲಿಗೆ ಇಲ್ಲಿ ನಾನು ಅರ್ಧ ಕೆಜಿ ಆಗುವಷ್ಟು ದ್ರಾಕ್ಷಿನ ತೆಗೆದಿಟ್ಕೊಂಡಿದ್ದೀನಿ. ಈ ದ್ರಾಕ್ಷಿನ ಈಗ ನಾವು ಈ ಹಣ್ಣುಗಳನ್ನೆಲ್ಲ ಬಿಡಿಸ್ಕೋಬೇಕು. ಆ ಕಡ್ಡಿಗಳೇನಿದೆ ಅದನ್ನೆಲ್ಲ ತೆಗೆದು ಹಣ್ಣುಗಳನ್ನ ಮಾತ್ರ ಕ್ಲೀನಾಗಿ ಬಿಡಿಸಿ ಇಟ್ಕೊಂಡ್ಬಿಡೋಣ. ನೋಡಿ, ಹಣ್ಣುಗಳನ್ನೆಲ್ಲ ನಾನು ಈ ರೀತಿ ಬಿಡಿಸಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು, ನಂತರ ಸ್ವಲ್ಪ ನೀರು, ಇದಿಷ್ಟನ್ನು ಹಾಕಿ 10 ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ಈ ರೀತಿ ಯಾವುದೇ ಹಣ್ಣನ್ನು ನೆನೆಸೋದ್ರಿಂದ ಅದಕ್ಕೆ ಏನಾದರೂ ಸ್ಪ್ರೇ ಮಾಡಿದರೆ ಪೌಡರು ಹಾಗೆ ಕೆಮಿಕಲ್ಸ್ ಏನಾದ್ರು ಇದ್ದರೆ ಅವು ಕಡಿಮೆ ಆಗುತ್ತೆ. ಜೊತೆಗೆ ಹಣ್ಣು ತಿನ್ನೋದಕ್ಕೂ ಸಹ ತುಂಬಾ ರುಚಿಯಾಗಿರುತ್ತೆ. ನೋಡಿ, 10 ನಿಮಿಷದ ನಂತರ ನಾನು ತೋರಿಸ್ತಾ ಇದ್ದೀನಿ. ಆ ದ್ರಾಕ್ಷಿಗಳನ್ನೆಲ್ಲ ಈ ರೀತಿ ನೀರಲ್ಲಿ ಸ್ವಲ್ಪ ಚೆನ್ನಾಗಿ ತೊಳೆದುಬಿಟ್ಟು ಇದರಲ್ಲಿರೋ ಅಂತಹ ನೀರನ್ನೆಲ್ಲ ತೆಗೆದು ಬರೀ ಹಣ್ಣನ್ನು ಮಾತ್ರ ತೆಗೆದಿಟ್ಕೊಳ್ಳೋಣ. ಈ ಪ್ರೋಸೆಸ್ನ ನೀವು ಯಾವುದೇ ಹಣ್ಣಿಗಾದ್ರೂ ಸಹ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಂತರ ಇಲ್ಲಿ ನಾನು ಇಡ್ಲಿ ಮಾಡ್ತೀನಲ್ವ, ಆ ಪ್ಲೇಟ್ನ ಇಟ್ಕೊಂಡು ಅದಕ್ಕೆ ಎಲ್ಲ ಕಡೆಗೂ ಸಹ ಈ ರೀತಿ ದ್ರಾಕ್ಷಿಗಳನ್ನ ಫಿಲ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ನಾನೀಗ ಪ್ಲೇಟ್ಗಳಿಗೆ ಈ ರೀತಿ ದ್ರಾಕ್ಷಿಗಳನ್ನ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನಿಮ್ಮ ಹತ್ರ ಈ ರೀತಿ ಇಡ್ಲಿ ಪ್ಲೇಟ್ ಇಲ್ಲ ಅಂತ ಅನ್ನೋರು ಬಟ್ಟೆಗೆ ಹಾಕಿ ಆ ನಂತರ ನೀವು ಸ್ಟೀಮಲ್ಲಿ ಬೇಯಿಸಿ ಮಾಡ್ಕೋಬೋದು. ಈಗ ಇದನ್ನು ಕುದೀತಾ ಇರುವಂತಹ ಇಡ್ಲಿ ಪಾತ್ರೆ ಮೇಲೆ ಇಟ್ಟು ಲಿಡ್ನ ಕ್ಲೋಸ್ ಮಾಡಿ ಇದನ್ನು 5ರಿಂದ 7 ನಿಮಿಷಗಳ ಕಾಲ ಮಾತ್ರ ಬೇಯಿಸ್ಕೋಬೇಕು. ತುಂಬ ಜಾಸ್ತಿ ಬೇಯಿಸ್ಲಿಕ್ಕೆ ಹೋಗಬಾರ್ದು. ನೋಡಿ, ಕರೆಕ್ಟಾಗಿ 7 ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ ಆ ದ್ರಾಕ್ಷಿ ಕಲರೆಲ್ಲ ಯಾವ ರೀತಿಯಾಗಿದೆ ಅಂತ. ಜೊತೆಗೆ ದ್ರಾಕ್ಷಿನೂ ಸಹ ಆ ಬೆಂದು ಈ ರೀತಿಯಾಗಿ ಸಾಫ್ಟಾಗಿರಬೇಕು. ದ್ರಾಕ್ಷಿ ಗಟ್ಟಿ ಇದ್ದರೆ ನಿಮಗೆ ಒಣ ದ್ರಾಕ್ಷಿ ಮಾಡೋದಕ್ಕೆ ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ಸಾಫ್ಟ್ ಆಗ್ತಿದ್ದಾಗೇ ಆಫ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಈಗ ಪೂರ್ತಿ ತಣ್ಣಗಾದ ನಂತರ ಒಂದು ಬಟ್ಟೆ ಅಥವಾ ಯಾವುದ್ರ ಮೇಲಾದ್ರೂ ನೀವು ಈ ರೀತಿ ದ್ರಾಕ್ಷಿಗಳನ್ನ ಹಾಕ್ಕೊಂಬಿಡಿ. ಆದಷ್ಟು ಸ್ವಲ್ಪ ಕಾಟನ್ ಬಟ್ಟೆಯ ಮೇಲೆ ಹಾಕಿದ್ರೆ ನೀರನ್ನು ಸಹ ತುಂಬ ಬೇಗ ಡ್ರೈ ಆಗುತ್ತೆ. ಜೊತೆಗೆ ಬಟ್ಟೆ ಮೇಲೆ ಹಾಕೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಈಗ ಇದನ್ನು ಒಂದು ಬಟ್ಟೆ ಮೇಲೆ ಕ್ಲೀನಾಗಿ ಹರಡ್ಕೊಂಬಿಡಿ. ಒಂದಕ್ಕೊಂದು ಅಂಟ್ಕೋಬಾರ್ದು. ಆ ರೀತಿ ಅಂಟ್ಕೊಂಡ್ರೆ ಆ ದ್ರಾಕ್ಷಿ ಪೂರ್ತಿ ಒಣಗಿದ ಮೇಲೆ ತೆಗೆಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಪೂರ್ತಿ ಎಲ್ಲನೂ ಹರಡ್ಕೊಂಡು ಇದ್ರ ಮೇಲ್ಗಡೆಗೆ ಇನ್ನೊಂದು ಬಟ್ಟೆನ ಮುಚ್ಚಿ. ಈ ರೀತಿ ಬಟ್ಟೆ ಮುಚ್ಚೋದ್ರಿಂದ ಆ ಧೂಳುಗಳು ಹೋಗೋದಿಲ್ಲ. ಹಾಗಾಗಿ ಬಟ್ಟೆ ಮುಚ್ಚಿ ಇದನ್ನು 4 ದಿನಗಳ ಕಾಲ ಒಣಗಿಸ್ಕೊಂಡಿದ್ದೀನಿ. ತುಂಬ ಬಿಸಿಲಿದ್ರೆ 4 ದಿನ ಸಾಕು, ಅಥವಾ ಆ ಬಿಸಿಲು ಸ್ವಲ್ಪ ಕಡಿಮೆ ಇದ್ದರೆ 5 ದಿನ ಇದನ್ನು ಒಣಗಿಸ್ಕೋಬೇಕಾಗತ್ತೆ. ಪ್ರತಿದಿನ ಒಣಗಿಸ್ಬೇಕಾದ್ರೂ ನೀವು ಒಳಗಿಟ್ಟು ನಂತರ ಹೊರಗಡೆ ಇಡ್ತೀರಲ್ವ, ಆ ಟೈಮಲ್ಲಿ ಸ್ವಲ್ಪ ಬಿಡಿ ಬಿಡಿಯಾಗಿಯೇ ಹರಡ್ಕೊಂಡು ಒಣಗಿಸಿ. ನೋಡಿ, 4 ದಿನದ ನಂತರ ತೋರಿಸ್ತಾ ಇದ್ದೀನಿ ದ್ರಾಕ್ಷಿಗಳೆಲ್ಲ ಎಷ್ಟು ಚೆನ್ನಾಗಿ ಒಣಗಿ ನೀವು ಅಂಗಡಿಯಿಂದ ತಂದರೆ ಯಾವ ರೀತಿಯಾಗಿರುತ್ತೋ ಅದೇ ರೀತಿಯಾಗಿ ದ್ರಾಕ್ಷಿಗಳು ರೆಡಿಯಾಗುತ್ತೆ.
ಹಾಗೆ ಈ ದ್ರಾಕ್ಷಿ ಅಳತೆ ಹೇಗೆ ಅಂದರೆ, ನೀವು ಹಣ್ಣು ಅರ್ಧ ಕೆಜಿ ತಗೊಂಡ್ರೆ ಒಣಗಿದ ಮೇಲೆ ನಮಗೆ ಕಾಲು ಕೆಜಿ ಆಗುವಷ್ಟು ದ್ರಾಕ್ಷಿ ಸಿಗುತ್ತೆ. ಅಥವಾ ನೀವು ಹಣ್ಣನ್ನು 1 ಕೆಜಿ ಆಗುವಷ್ಟು ದ್ರಾಕ್ಷಿ ತೊಗೊಂಡ್ರೆ ಅರ್ಧ ಕೆಜಿ ಆಗುವಷ್ಟು ಒಣ ದ್ರಾಕ್ಷಿ ಸಿಗುತ್ತೆ. ನಾನಿಲ್ಲಿ ಅರ್ಧ ಕೆಜಿ ಆಗುವಷ್ಟು ದ್ರಾಕ್ಷಿನ ತೊಗೊಂಡಿದ್ದೆ. ಹಾಗಾಗಿ ನನಗೆ ಇಲ್ಲಿ ಸುಮಾರಾಗಿ ಕಾಲು ಕೆಜಿ ಆಗುವಷ್ಟು ಒಣ ದ್ರಾಕ್ಷಿಗಳು ರೆಡಿಯಾಗಿದೆ. ಇದನ್ನು ನೀವು ನಾರ್ಮಲಾಗಿ ಹೇಗೆ ದ್ರಾಕ್ಷಿಗಳನ್ನ ಬಳಸ್ತೀರಾ ಹಾಗೆ 1 ವರ್ಷದ ತನಕ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.